ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ದೂಪಧಾಳ ಗ್ರಾಮದಲ್ಲಿ ಸರ್ಕಾರಿ ಜಾಗವನ್ನು ಕಬಳಿಸಿ ಶ್ರೀ ಗಾರ್ಡನ್ ಹೆಸರಿನಲ್ಲಿ ಮಂಗಳ ಕಾರ್ಯಾಲಯ ನಿರ್ಮಾಣ ಮಾಡಿದ್ದಾರೆ. ಸರ್ಕಾರಿ ಜಾಗ ಎಂದು ತಿಳಿದರೂ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಇದು ಲಂಚ ಸ್ವೀಕಾರ ಮಾಡಿದ ಅನುಮಾನ ಸೃಷ್ಟಿಸುತ್ತಿದೆ ಎನ್ನುತ್ತಾರೆ ಸಾರ್ವಜನಿಕರು.
ಅತಿಕ್ರಮಣ ಭಾಳ ಕಡೆ ಐತಿ, ಎಲ್ಲ ಕಡೆ ಅತಿಕ್ರಮಣ ಐತಿ. 120ರಾಗೂ ಅತಿಕ್ರಮಣ ಆಗೈತಿ, 116ರಾಗೂ ಆಗೈತಿ, 115ರಾಗ ಸುದೀಕ್ ಆಗೈತಿ ಅತಿಕ್ರಮಣ. ಮತ್ತು 7 8ರಾಗ ಈಗಾಗಲೇ ಬಂದಿತ್ತು, ಈಗ ಮತ್ತೆ ಚಾಲೂ ಮಾಡಿಸ್ಯಾನ. ಚಾಲೂ ಮಾಡಿಸ್ಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಕೋಲ್ಕಾರನ, ಕೋಲ್ಕಾರ ಮತ್ತು ಅಸಿಸ್ಟೆಂಟ್ ಇಂಜಿನಿಯರ್ನ ಕಾರಣ. ಇಲ್ಲಿದ್ದ ಸಬ್ ಡಿವಿಷನ್ ಅಸಿಸ್ಟೆಂಟ್ ಇಂಜಿನಿಯರ್ ಮತ್ತು ಕೋಲ್ಕಾರನ ಕಾರಣ ಇದಕ್ಕೆ. ಅವ್ರ ಮೇಲೆ ಯಾವುದೇ ಕ್ರಮ ತಗೊಳಕ್ ತಯಾರಿಲ್ಲ, ತಗೊಳಕ್ ತಯಾರಿಲ್ಲ. ಅವ್ರಿಗೆ ಬಹುಶಃ ನನಗೆ ಅನಿಸ್ತೈತಿ ಅವ್ರಿದ್ರು ಪೂರ್ತಿ ಪಾಲದಾರು. ಮತ್ತು ಇದು ಪೂರ್ತಿ 15 ಎಕರೆ 6 ಗುಂಟೆ ಭೂಮಿ ಸರ್ವೆ ನಂಬರ್ 7 8ರಾಗ ಭೂಗಳರ ಪಾಲಾಗೈತಿ ಅಂತ ನನಗೆ ಕಂಡು ಬರ ಮತ್ತು ಪೂರ್ತಿ ಕಂಡು ಬರಾಯ್ತಾನ. ಆದ್ರೆ ಇವ್ನ ಮೇಲೆ ಯಾಕೆ ಆಕ್ಷನ್ ತಗೋಲ್ಲ ಅನ್ನೋದು ನನಗೆ ಗುರ್ತಾಗತ್ತು. ಏನಿದ್ರು ಅವ್ ಬರೀ ಸುಳ್ಳು ಮಾಹಿತಿ ಕೊಡೋದು, ಸುಳ್ಳು ಹೇಳ್ಕೊತ ಹೋಗಿದ ನಾವು. ನಾ ಈಗಾಗಲೇ ಭಾಳ ಸರಿ ಇದ್ರ ಮೇಲೆ ಹೋರಾಟ ಮಾಡಿದ್ವಿ. ಈಗಾಗಲೇ ಅದು ಸಹಿತ ಲೋಕಾಯುಕ್ತಾಗೈತಿ. ಆದ್ರೆ ಇನ್ನೂ ತನಕ ಇವ್ರು ಯಾರೂ ಏನೂ ಕ್ರಮ ತಗೊಂಡಿಲ್ಲ.
ಇನ್ನ ಏನ್ ತನಿಖೆ ಏನಾಗೈತ್ರಿ?
ತನಿಖೆ ಅವ್ರ ಮೇಲೆ ಕೇಸು ಆಗೈತಿ, ಲೋಕಾಯುಕ್ತ ಕೇಸು ಆಗೈತಿ. ಮೊನ್ನೆ ಮತ್ತೆ ಈಗ 15 ದಿವಸ ಒಳಗಡೆ ಮತ್ತೆ ಲೋಕಾಯುಕ್ತವ್ರು ಬಂದಿಲ್ಲ. ಸರ್ವೆ ನಂಬರ್ 7 8 ನೋಡ್ಕೊಂಡು ಹೋಗಿದಾರು. ನೋಡ್ಕೊಂಡು ಆದ್ರೆ ಅವ್ರು ಇನ್ನೂ ತನಕ ಯಾವುದೇ ಕ್ರಮ ತಗೋದಿಲ್ಲ. ಅವ್ರವ್ರ ಮೇಲಾಧಿಕಾರಿ ಹೆಸರು ಹೇಳತ್ತಾರು, ನಾ ಅವ್ರ ಹೆಸರು ಹೇಳಂಗಿಲ್ಲ ಈಗ. ಅದನ್ನ ಅವ್ರಿಗೆ ಅರ್ಜಿ ಕೊಟ್ಟಾಗ ನಾನು ಇದ ಮಾಡ್ತೇನೆ.
ಈಗ ಕಳೆದ ಬಾರಿ ಕೋಲ್ಕರ್ ಅವ್ರದ್ದು ಒಂದು ವಿಡಿಯೋ ಆಡಿಯೋ ವೈರಲ್ ಆಗಿತ್ತು.
ಹೌದು.
ದುಡ್ಡು ಕೇಳೋದು.
ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ದುಡ್ಡು ಕೇಳ್ದವ್ರು ಅದ ರೀ. ಒಬ್ರಿಗೆ ಒಂದು ನೋಟಿಸ್ ಕೊಡ್ತಾನು, ನೋಟಿಸ್ ಕೊಟ್ಟ ಕೂಡಲೇ ಅವ್ರು ಬರ್ತಾರೆ. ರೈತರು ಬಂದವ್ರು ನೋಟಿಸ್ ಕೊಟ್ಟ ಕೂಡಲೇ ಅವ್ರು ತೊಗೊಂಡು ಹೋಗ್ತಾರೆ. ಅವ್ನು ಬೇಡಿಕೆ ಇಡ್ತಾನು, ಬೇಡಿಕೆ ಇಟ್ಕೊಳ್ಳೆ ಬೇರೆದವ್ರು ಏಜೆಂಟ್ ಹೆಚ್ಚಿಸಿ ನಾವು ದುಡ್ಡು ವಸೂಲು ಮಾಡತ್ತಾನು. ಇದನ್ನ ಬಿಟ್ಟರೆ ಬೇರೆ ದಂಧೆಗಳೇ ಇಲ್ಲ ಕೋಲ್ಕಾರಂದ.
ಕೋಲ್ಕರ್ ಅವ್ರದ್ದು.
ಕೋಲ್ಕಾರ ಆಗಲಿ, ಈಗ ಬಂದು ಅಸಿಸ್ಟೆಂಟ್ ಇಂಜಿನಿಯರ್ ಆಗಲಿ, ಅವನ ಅವ್ನು ಯಾವ ಗಮನಕ್ಕೆ ತಂದ್ರೆ ಅವ ಏ ನೀ ಏನು ಮಾಡ್ಕೋತಿ ಮಾಡ್ಕೋತಿ ಇದನ್ನ ಹಾಕಿ ಉತ್ತರ ಕೊಡ್ತಾರ.